ಕರೆ ಮಾಡಿದ್ದಕ್ಕೆ. ಎಸ್, ಮತ್ತೊಬ್ರು ಕಾಲರ್ ಹಿಡಿದ್ರೆ. ಮಿಥುನ್ ಅವರೇ ಕೇಳಿಸ್ತಿದ್ಯಾ? ಮಿಥುನ್ ಅವರೇ ಕೇಳಿಸ್ತಿದ್ಯಾ?
ಹಲೋ, ಕೇಳಿಸ್ತಿದೆ ಮೇಡಮ್, ಕೇಳಿಸ್ತಿದೆ.
ಸರ್ ಟಿವಿ ವಾಲ್ಯೂಮ್ ಕಮ್ಮಿ ಮಾಡ್ಬಿಡಿ ಸರ್ ದಯವಿಟ್ಟು.
ಹಾಂ
ಈಗ ಮಾತಾಡಿ ಸರ್,
ಹಾಂ ಮೇಡಮ್.
ಮಾತಾಡಿ ಸರ್.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಸರ್, ಮಾತಾಡಿ. ಮಿಥುನ್ ಅವರೇ ದಯವಿಟ್ಟು ನಿಮ್ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ.
Okay madam.
ಕರೆ ಕಟ್ಟಾಗುತ್ತೆ ನೋಡಿ, ಸಾಕಷ್ಟು ಜನ ಕರೆ ಮಾಡ್ತಿರ್ತಾರೆ, ನಿಮಗೆ ಮಾತಾಡಕ್ಕೆ ಅವಕಾಶ ಸಿಗಲ್ಲ.
ಮೇಡಮ್ ಕೇಳಿಸ್ತಿ? ಹಾಂ ಮೇಡಮ್, ಲೈನಲ್ಲಿ ಇದ್ದೀನಿ. ಹಾಂ ಮೇಡಮ್, ಕೇಳಿಸ್ತಿದೆ ಕೇಳಿಸ್ತಿದೆ.
ಮಾತಾಡಿ ಸರ್, ಈಗ
ನಮಸ್ತೆ, ಬೀದರಿಂದ ಮಾತಾಡ್ತೀನಿ ಮೇಡಮ್, ಮಿಥುನ್ DK ಅಂತ ಹೇಳ್ಬಿಟ್ಟು ಸಮಾಜ ಸೇವಕರು.
ಹೇಳಿ ಸರ್.
ಹಾಂ ಮೇಡಮ್, ಏನು BPL ಈಗ ತೋರಿಸ್ತಿದ್ರಲ್ಲ ಮೇಡಮ್, ಇವಾಗ ಅನೇಕ ಜನರಿಗೆ, ಶ್ರೀಮಂತ ಜನರಿಗೆ ತುಂಬಾ BPL ನೋಡಿದ್ದೀನಿ ಮೇಡಮ್ ನಾನು.
ಹೌದು. ಹ್ಮ್ ಹ್ಮ್
ಅಂತಂದ್ರೆ ಬಡವರಿಗೆ ಕಡಿಮೆ ಆಗಿದೆ, ಮತ್ತು ಕೆಲವರು ಬಡವರು BPL ಕಾರ್ಡ್ನ ಕಟ್ ಆಗಿದೆ ಮೇಡಮ್.
ಹ್ಮ್
ಯಾಕಂತಂದ್ರೆ ಅದು ಸಿಗ್ತಕ್ಕಂಥ ಸೌಲಭ್ಯವು ಬಡವ್ರ ಜನರಿಗೆ ಸಿಗ್ಬೇಕು ಮೇಡಮ್. BPL card, Antyodaya BPL ಅಂತ ಏನಿದೆ ಇಲ್ಲ ಮೇಡಮ್, ಅದು ಬಡವ್ರಿಗೆ ಸಿಗ್ಬೇಕು.
ಹೌದು ಹೌದು. ಹ್ಮ್
ಅದು ಶ್ರೀಮಂತರಿಗೆ ತುಂಬಾ ಜನಕ್ಕಿದೆ ಮೇಡಮ್.
ಹೌದು.
ಅದು ನನ್ನ ಪ್ರಕಾರ ಏನ್ ಮೇಡಮ್ ಅಂತಂದ್ರೆ, ಈ ಸರ್ಕಾರದಿಂದ ತೆಗಿರೋದು ತಹಸೀಲ್ದಾರ್ ಅಧಿಕಾರಿ ಮುಖಾಂತರ, ತಹಸೀಲ್ದಾರ್ ಕಚೇರಿ ಮುಖಾಂತರ ಆಗಿರ್ಬೋದು, ಅದು ಆಹಾರ ಇಲಾಖೆ ಸಿಬ್ಬಂದಿ ಮುಖಾಂತರ ಸರ್ವೆ ಮಾಡಿಬಿಟ್ಟು ಏನು ಶ್ರೀಮಂತರಿದ್ದಾರೆ ಮತ್ತು ಬಡವರು ಎಷ್ಟು ಜನ ಇದ್ದಾರೆ ಕರೆಕ್ಟ್ ಆಗಿ ಕನ್ಫರ್ಮ್ ಮಾಡಿಬಿಟ್ಟು ಅವ್ರದ್ದು BPL card ಇರ್ತಕ್ಕಂಥ ಶ್ರೀಮಂತರ ಕಾರ್ಡ್ ಬಂದ್ ಮಾಡಿಬಿಟ್ಟು ಬಡವರಿಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅನುಕೂಲ ಆಗುತ್ತಂತ BPL card ಮಾಡ್ಕೊಡ್ಬೇಕಂತ ನಾನು ಮನವಿ ಮೇಡಮ್.
ಓಕೆ. ಹ್ಮ್ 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 ಓಕೆ.
ಮತ್ತೆ ಇನ್ನೊಂದು ಏನಂತಂದ್ರೆ ಮೇಡಮ್, ಈಗ ಸೈಟ್ ಈಗ ಸೇರ್ಪಡೆ ಮತ್ತು ಹೊಸದಾಗಿ ಮಾಡ್ತಿದ್ದಾರೆ ಮೇಡಮ್, ಈಗ ಹೊಸದಾಗಿ ಸೇರ್ಪಡೆ ಮಾಡ್ತಿದ್ದಾರೆ ಕೆಲವೊಂದು ಕಾರ್ಡ್ಗೆ.
ಹ್ಮ್
ಅದು ಏನಿದೆ ಸರ್ವರ್ನು ತುಂಬಾ ಲೋ ಆಗಿದೆ ಮೇಡಮ್.
ಓಕೆ.
ತುಂಬಾ ಜನ
ಹೌದೌದು.
ಬಡ್ದಾಡ್ತಿದ್ದಾರೆ ಜನರು ಮೇಡಮ್ ಸೈಟ್ ಅಲ್ಲಿ ನಿಂತ್ಕೊಂಡು.
ಹ್ಮ್ ಹೌದು ಹೌದು. ಹ್ಮ್
ಏಕೆಂತಂದ್ರೆ ತುಂಬಾ ಮಕ್ಕಳು ಎತ್ಕೊಂಡ್ ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ, ಅನೇಕ ರೀತಿಲಿ ಬರ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್
ಮತ್ತಲ್ಲಿ ಸಮಸ್ಯೆ ಅದು ಏನು ಸೈಬರ್ ಅಲ್ಲಿ ಏನಿದೆ ಮೇಡಮ್, ನೆಟ್ ಕೆಫೆಯಲ್ಲಿ ಒಂದು ಸೇರ್ಪಡೆಗೆ ಸುಮಾರು ಈ ಕರ್ನಾಟಕ ಒಂದ್ ಲಾಗಿನ್ ಇದೆ, ಮತ್ತು ಆಮೇಲೆ ಗ್ರಾಮ ಒಂದ್ ಲಾಗಿನ್ ಅಲ್ಲಿ ದುಡ್ಡು ತಗೋತಾ ಇದಾರೆ ಮೇಡಮ್.
ಹ್ಮ್ ಹೌದು.
ಏನ್ ದುಡ್ಡು ತಗೋತೀರಿ ಅಂತಂದ್ರೆ ಒಂದ್ ಸೇರ್ಪಡೆಗೆ ಒಂದ್ 100 ತಗೊಲಿ, 50 ತಗೊಲಿ ಪರವಾಗಿಲ್ಲ, ಒಂದ್ ಸೇರ್ಪಡೆಗೆ 200 400 ಹೀಗ್ ತಗೋತಾ ಇದಾರೆ ಮೇಡಮ್.
ಹ್ಮ್ ಓ ಓಕೆ ಓಕೆ.
ಹಾ, ಇದು ಖಂಡಿತವಾಗ್ಲೂ ಹೇಳ್ತಿದ್ದೀನಿ ಮೇಡಮ್. ಯಾಕೆ ಗೊತ್ತಾ ಅಂತಂದ್ರೆ ನಾನು ನೋಡಿದೀನಿ, ಪ್ರೆಸೆಂಟ್ ಆಗಿ ಓಡಾಡಿದ್ದೀನಿ.
ಹ್ಮ್ ಹ್ಮ್
ಕೆಲವ್ರು ಬಲ್ ತಗೋತಿದ್ದಾರೆ ಮೇಡಮ್. ಕರ್ನಾಟಕ ಒಂದ್ ಲಾಗಿನು ಮತ್ತೆ ಆಮೇಲೆ ಗ್ರಾಮ ಒಂದ್ ಲಾಗಿನ್ ಕೊಟ್ಟಿದ್ದಲ್ಲ ಸರ್ಕಾರದಿಂದ.
ಹೌದು.
ಆ ಲಾಗಿನಲ್ಲಿ 200 ಒಂದ್ ಸೇರ್ಪಡೆಗೆ ಒಂದ್ ಕ್ಯಾಂಡಿಡೇಟ್ ಇದ್ರೆ ಒಂದು 200 ರೂಪಾಯಿ ತಗೋತಿದ್ದಾರೆ. 4-5 ಜನ ಇದ್ರೆ ಅಂತಂದ್ರೆ ಎಷ್ಟು ದುಡ್ಡು ಆಗುತ್ತೆ ಮೇಡಮ್? ಬಡವ್ರ ಬಲ್ಲಿ ಹೆಂಗಿರುತ್ತೆ ಮೇಡಮ್?
ಒಂದು ಪರ್ಸನ್ಗೆ 200 ರೂಪಾಯಿ.
ಹಾ, 200 ರೂಪಾಯಿ ತಗೋತಾರೆ ಸೇರ್ಪಡೆಗೆ ಮೇಡಮ್.
ಓಕೆ.
ಈಗ ಹೊಸದಾಗಿ ಕೆಲವೊಂದು 2019, 20, 22, 23ರಲ್ಲಿ ಕೆಲವೊಂದು ರಾಷನ್ ಕಾರ್ಡ್ ಕೆಲವು ಅಪ್ಲೈ ಮಾಡಿದ್ದಾರೆ ಮೇಡಮ್. ಇನ್ನೂ ರಾಷನ್ ಕಾರ್ಡ್ ತಲುಪಿಲ್ಲ, ಅದು ಬಿಜೆಪಿ ಸರ್ಕಾರ ಇದ್ದಾಗ ಆಗಿತ್ತು ಮೇಡಮ್, ಅದು ಕೊಡ್ಲಿಲ್ಲ.
ಹೌದು. ಹ್ಮ್ ಹ್ಮ್
ಇವಾಗ ಏನಂತಂದ್ರೆ ಆ ಕಾರ್ಡ್ ನೀರು ತುಂಬಾ ಕೂಡ ಬಡ್ತಾಡ್ತಿದ್ದಾರೆ ಮೇಡಮ್.
ಓಕೆ.
ಇವಾಗ ಆ ಕಾರ್ಡ್ಗೆ ಅಪ್ರೂವಲ್ ಆಗುವಂತ ಒಂದು ಸರ್ಕಾರದಿಂದ ಮನವಿ, ನಾನು ಮನವಿ ಮಾಡ್ತೀನಿ ಸರ್ಕಾರದಲ್ಲಿ ಮೇಡಮ್, ಆದೇಶ ಮಾಡ್ಬೇಕು ಮೇಡಮ್, ಅದು ಅಪ್ರೂವಲ್ ಕೊಡುವಂತ ಆದೇಶ ಮಾಡ್ಬೇಕು ಸರ್ಕಾರ, ಮತ್ತೆ ಕರೆಕ್ಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ತಲುಪಬೇಕು ಮೇಡಮ್.
ಹ್ಮ್ ಓಕೆ.